ಹೆಚ್ಚಿನ ಕೆಪಾಸಿಟಿ ಟಿ ಸಿ ಮಾಡುವ ಮೂಲಕ ರೆಗ್ಯುಲರ್ ಟಿಸಿಗಳು ಸುಡಬಾರ ಉದ್ದೇಶದಿಂದ ಅದನ್ನು ಕೂಡ ಈಗಾಗಲೇ ಸಾಕಷ್ಟು ಕಡಿಮೆ ಮಾಡಿದ್ದಾರೆ ಅಂದ್ರೆ ಏನೇನ್ ಸೌಲಭ್ಯಗಳು ಎಲ್ಲ ಬೇಕು ರೈತರಿಗೆ ಅಗ್ಲಲ್ಲೂ ಎಲ್ಲ ಒಂದು ಕಡೆ ಹೋಗ್ಬಾರ್ದು ಅವರಿಗೆ ಅವ್ರ ಮನೆ ಬಾಗಿ ಸೇವೆ ಸಲುವು ಈಗ ಈ ಒಂದು ತಂದೆ ಸತೀಶ್ ಸರ್ ಉದ್ದೇಶ ಇಟ್ಕೊಂಡು ಆ ಕಾರ್ಯವನ್ನು ಮಾಡಿದ್ದಾರೆ ಕಿವಿ ಸೊಸೈಟಿ ಹೊತ್ತಿನ ಏನೇನು ಸೌಲಭ್ಯಗಳು ಸಿಗಬೇಕಾಗಿತ್ತು ವಿಶೇಷವಾಗಿ ಮೂರು ತಿಂಗಳನ್ನ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ ಅದನ್ನು ನೋಡಿ ಇವತ್ತು ಯಾರು ಕೆಲಸ ಮಾಡ್ತಿದ್ದಾರೆ ಯಾರ ಜನರ ಮತ್ತು ರೈತರು ಸೇವೆ ಮಾಡ್ತಿದ್ದಾರೆ ಅವ್ರನ್ನ ಅವಕಾಶ ಕೊಡ್ರಂತೆ ಇವತ್ತು ತಂದೆ ಸತೀಶ್ ಗಾರ್ಕೆಯರು ಇವತ್ತು ಪ್ರಚಾರವನ್ನು ಮಾಡ್ತಾರೆ ಯಾಕಂದರೆ ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರು ಉಕ್ಕೇರಿ ತಪ್ಪದಲ್ಲಿ ಹಲವಾರು ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಿ ಅವ್ರನ್ನ ಬೆಳೆಸ್ಬೇಕಂತ ಉದ್ದೇಶ ಇಟ್ಕೊಂಡು ಅವರು ಕೆಲಸ ಮಾಡಿದರು ಮೂವತ್ತು ವರ್ಷಗಳಾದಮೇಲೆ ನಂತರ ಅವೆಲ್ಲ ಇವತ್ತು ಮುಚ್ಚಿ ಹೋಗುವಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಅದಕ್ಕೆ ಅದನ್ನ ಬದಲಾವಣೆ ಆಗಬೇಕು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಒಳ್ಳೆ ಆಡಲಿ ತಯಾರು ಮಾಡ್ತಾರೆ ಅವ್ರಕ್ಕೇ ಸಹಕಾರ ಸಂಘಗಳಿಗೆ ಹೋಗ್ಬೇಕಂತ ಇಟ್ಕೊಂಡು ಈ ಚುನಾವಣೆ ಮಾಡ್ತದೆ ಈಗಾಗಲೇ ಸಂಕೇಶ್ವರ ಹಿರಾ ಸಕ್ಕರೆ ಕಾರ್ಖಾನೆ ಎಷ್ಟೊಂದು ಸಾವಿರ ಕೋಟಿಗಿಂತ ಹೆಚ್ಚು ಇವತ್ತು ಸಾಲದಲ್ಲಿ ಇದೆ ಫ್ಯಾಕ್ಟ್ರಿ ಅದು ಕಾಮಟ್ನಲ್ಲಿ ಅದನ್ನೆಲ್ಲ ಸುಧಾರಣೆ ಮಾಡ್ಬೇಕಂತ ಇಟ್ಕೊಂಡು ಇವೆಲ್ಲ ವರ್ಷ ಇವತ್ತು ಅನೇಕ ಸಹಕಾರ ರಂಗದ ಅನೇಕ ಹಿರಿಯರ ಸೇರ್ಕೊಂಡು ಇವತ್ತು ಬಾಜನ್ ಜಾರಿಗಳು ಅಪಾರ ಅನ್ನ ಅನಸಲ್ಲಿ ಎಲ್ಲ ಸೇರ್ಕೊಂಡು ಅದಕ್ಕೆ ಹೆಚ್ಚುವರಿ ತೊಂಬತ್ನಾಲ್ಕು ಕೋಟಿ ಲೋನ್ ಕೊಟ್ಟಿದ್ರು ಅದ್ರ ಸಂಬಂಧಿ ಹೊತ್ತು ಆ ಫ್ಯಾಕ್ಟ್ರಿ ಬಹುಶಃ ಈ ಕ್ರ ಈ ಸೀಸನ್ ಕ್ರಷಿಂಗ್ ಸ್ಟಾರ್ಟ್ ಆಗ್ತದೆ ಅದು ಮಾಡಿಲ್ಲ ಅಂದ್ರೆ ಬಹುಶಃ ಈ ಸೀಸನ್ ಕ್ರಷಿಂಗ್ ಪ್ರಾರಂಭ ಮಾಡೋದು ಕೂಡ ಅವ್ಳ ಕಾಸ್ಟು ಕಠಿಣವಾಗಿತ್ತು ಗ್ಯಾಂಗ್ ಮತ್ತು ಅವ್ರು ಟ್ರಾನ್ಸ್ಪೋರ್ಟ್ ಬುಕ್ಕಿಂಗ್ ಮಾಡ್ಲಿಕ್ಕೆ ಕೂಡ ಸರಿಯಾದ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ ಅವ್ರ ಕಡೆ ಅಷ್ಟೊಂದು ಅಲ್ಲಿನ ಆಡಳಿತ ಕೆಟ್ಟಾದಂಥ ಪರಿಸ್ಥಿತಿಯಲ್ಲಿ ಇತ್ತು ಅದನ್ನು ಈಗ ಅಜುಬ್ ಕಲೇಟರ್ ಹೊಸ ಅಧ್ಯಕ್ಷ ಆದ ಮೇಲೆ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ಕೊಂಡು ಅಂತ ಪ್ರಯತ್ನ ಮಾಡ್ತಾರೆ ಅದನ್ನು ಕೂಡ ಈಗಾಗಲೇ ಯಾಕಂದ್ರೆ ಸಾಕಷ್ಟು ರೈತರು ಮತ್ತು ಅಲ್ಲಿ ಕಪ್ಪು ಕೊಡುವಂತ ರೈತ ಆಗಿರ್ಬೋದು ಕಾರ್ಮಿಕರು ಇವತ್ತು ಸಾವಿರಾರು ಕುಟುಂಬ ಫ್ಯಾಕ್ಟ್ರಿ ಮೇಲೆ ಇವತ್ತು ಬದುಕ್ತಾರೆ ಅದು ಕಾಮನ್ ನಿಟ್ಟಿನಲ್ಲಿ ಇವೆಲ್ಲ ಬೆಳೆಸ್ಬೇಕು ಉಳಿಸ್ಬೇಕಂದ್ರೆ ನಾವೆಲ್ಲರೂ ಐದು ಜೋಡಿಸೋ ಮಾತ್ರ ಸಾಯ್ತಾಗ್ತದೆ ಮತ್ತು ಅದೇ ರೀತಿ ಉಕ್ಕೇರಿ ಕೆ ವಿ ಸೊಸೈಟಿ ಕೂಡ ಇವತ್ತು ಎಲ್ಲರೂ ಸೇರ್ಕೊಂಡು ತಾವೆಲ್ಲರೂ ವಿಶಿಷ್ಟ ಪಾಚಾಪುರ್ ಗ್ರಾಮದಲ್ಲಿ ಮತದಾನ ಇದ್ದಾರೆ ಎಂಟುನೂರಕ್ಕಿಂತ ಹೆಚ್ಚು ಕೆ ವಿ ಮೀಟರ್ ಹೋಟೆಲ್ ಲಿಸ್ಟಲ್ಲಿ ಹೆಸರುಗಳಿದ್ದಾವೆ ಎಷ್ಟು ತೆಗೆದು ಅಂತ ಎಲ್ಲ ನೋಡ್ಕೊಂಡು ಹೆಚ್ಚಾನ ಹೆಚ್ಚು ಮತಗಳನ್ನು ಅವರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ತಾವೆಲ್ಲರೂ ಮತದಾನನ ಮಾಡಬೇಕಂತ ಹೆಸರನ್ನ ಹೇಳಲಿಕ್ಕೆ ಬಯಸುತ್ತೇನೆ ಯಾಕಂದರೆ ಈಗ ನಾವು ಭಾಷಾ ಪ್ರೋಗ್ರಾಮ್ ಪ್ರೋಗ್ರಾಮಂದ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಎಮ್ ಎಲ್ ಎಲೆಕ್ಷನ್ ತಂದು ಸತೀಶ್ ಜಾಧಕ್ರ ಎತ್ತರವಾಗಿ ಆಗಿರ್ಬೋದು ಪ್ರಿಯಾಂಕಾ ಕಚಾರ್ಕೋ ಅವರು ಎಂ ಪಿ ಅವ್ರ ನಿಂತಾಗಿರ್ಬೋದು ವಿಧಾನ ಪರಿಷತ್ ಸದಸ್ಯ ಎಮ್ ಎಲ್ ಸಿ ಎಲೆಕ್ಷನ್ ಅಂತ ಕೂಡ ತಾವೆಲ್ಲರೂ ಭಾಳಷ್ಟು ಕುಟುಂಬ ಮೇಲೆ ತಾವೆಲ್ಲರ ಆಶೀರ್ವಾದವನ್ನು ಮಾಡ್ಕೊತು ಬಂದಿದ್ದಾರೆ ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಮುಂದೆ ಕೂಡ ಈ ಒಂದು ಎಲೆಕ್ಷನ್ಗೆ ತಾವು ಅಪ್ಪನಗೌಡ ಪಾಟೀಲ್ ಅವರ ಹೆಸರು ಎಂಬ್ಲಿಯನ್ನು ಫೈನಲ್ ಮಾಡ್ಕೊಂಡಿದ್ದಾರೆ ಎಲ್ಲ ಹದಿನೈದು ಜನ ಡೈರೆಕ್ಟರ್ಗೆ ಫೈನಲ್ ಫೈನಲ್ ಎಲ್ಲ ಹದಿನೈದು ಜನರಿಗೆ ತಾವೆಲ್ಲರೂ ಮತದಾನವನ್ನು ಮಾಡಬೇಕು ಇವತ್ತು ಒಟ್ಟವ್ರೂ ಮುಗಿದಿದೆ ಮುಗಿದ ಆಮೇಲೆ ಈಗೆಲ್ಲ ಕ್ರಮ ಸಂಖ್ಯೆ ಮತ್ತು ಚಿಹ್ನೆಗಳನ್ನು ಕೊಡ್ತಾರೆ ಅದರ ಆ ಪ್ರಕಾರ ಯಾರು ಹದಿನೈದು ಜನರನ್ನ ಫೈನಲ್ ಮಾಡಿದ್ದಾರೆ ಆ ಪ್ರಕಾರ ತಾವೆಲ್ಲರೂ ಮತದಾನವನ್ನು ಮಾಡಬೇಕಂತ ಈಗಾಗಲೇ ಇರುತ್ತಾ ಪಾಠ ಪ್ರೋಗ್ರಾಮದವ್ರು ಕೂಡ ಈಗಾಗಲೇ ಒಂದು ಕ್ಯಾಂಡಿಡೇಟನ್ನು ಡಿಕ್ಲೇರ್ ಮಾಡಿದ್ದಾರೆ ಶೆಟ್ಲಿ ಅನ್ನುವಂಥ ಒಬ್ಬ ಮಹಿಳೆಯರನ್ನು ಕೊಡುವಂಥ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ ಅಥವಾ ಜೊತೆಗೆ ನೆಪಾಳದಲ್ಲಿ ಒಂದು ದಡ್ಡಿಯಲ್ಲಿ ಒಂದು ಮತ್ತು ಉಟಗುದಿಯಲ್ಲಿ ಒಂದು ನಾಲ್ಕು ಟಿಕೆಟ್ ಅನ್ನು ಈಗಾಗಲೇ ಅವರು ಘೋಷಣೆ ಮಾಡಿದ್ದಾರೆ ಬಸವರಾಜ್ ಅವರಾಗಿರ್ಬೋದು ಹೆಬ್ಬಾಳದಲ್ಲಿ ಪಾಟ್ಲಂಥ ಒಬ್ಬ ಲೇಡೀಸ್ ಆಗಿರ್ಬೋದು ದಡ್ಡಿಯಲ್ಲಿ ಪಾಟ್ಲಿಂದ ನಾಲ್ಕು ಜನ ಮುಖಂಡ ಮತಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದ್ದಾರೆ ಈ ಬಾರಿ ಒಳ್ಳೆ ಒಳ್ಳೆ ಗಳು ಇವತ್ತು ಹುಕ್ಕೇರಿ ತಾಲೂಕಿನ ಎತ್ತಿದ್ದಾರೆ ಯಾಕಂದ್ರೆ ಪ್ರಬಲವಾದಂತ ಮುಖಂಡರು ಎಲ್ಲ ಹುಕ್ಕೇರಿ ಭಾಗದಲ್ಲಿ ಎಲ್ಲ ನಿಂತಿದ್ದಾರೆ ಎಲ್ಲ ಸಮಾಜದ ತಗೊಂಡು ಕೆಲಸ ಅವರು ಮಾಡಿದ್ದಾರೆ ತಾವೆಲ್ಲ ತಮ್ಮ ಆಶೀರ್ವಾದ ಇಲ್ಲ ಅಂತ ಹೇಳುತ್ತಾ ಯಾಕಂದ್ರೆ ಇವತ್ತು ಹುಕ್ಕೇರಿ ತಾಲೂಕದಲ್ಲಿ ಇವತ್ತು ತಂದೆ ಸತೀಶ್ ಜಾರಕರು ಜನರ ಆಗ ಅಲ್ಲಿನ ವ್ಯವಸ್ಥೆ ನೋಡಿ ಜನರಿಗೆ ಆಗುವಂಥ ತೊಂದರೆ ನೋಡಿ ಹೊತ್ತ ಆ ಚುನಾವಣೆ ಮಾಡ್ತಾಯಿ ಹೊರತಾಗಿ ಅವ್ರಿಗೇನು ಅಧಿಕಾರದ ಆಸೆ ಅಥವಾ ಏನು ಅಲ್ಲಿನ ಹೋಗಿ ರಾಜಕೀಯ ಮಾಡ್ಬೇಕಂತ ಏನು ಹುಕ್ಕೇರಿ ತಾಲೂಕಲ್ಲಿ ಅವ್ರಿಗೇನು ಆಸೆ ಇಲ್ಲ ಯಾಕಂದ್ರೆ ತಮ್ಮ ಆಶೀರ್ವಾದದಿಂದ ಈಗಾಗಲೇ ಹಿಮಕಲ್ಹಳ್ಳಿ ಮತ್ತು ಕ್ಷೇತ್ರ ಶಾಸಕರಾಗಿ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ ಪ್ರಿಯಾಂಕಾಕ ಜಾರಕಿಹೊಳಿಗೆ ಸಂಸದರಾಗ್ತಾವಲ್ಲ ಗೆಲುವು ಕಳಿಸಿದಾರೆ ಬಹುಶಃ ಅಲ್ಲಿ ಹೋಗಿ ಅವರೇನ ಅಧಿಕಾರದ ಆಸೆ ಸಂಬಂಧ ಏನು ಮಾಡ್ತಾ ಇಲ್ಲ ನೇರವಾಗಿ ಜನರ ಒಂದು ತೊಂದರೆ ಆಗ್ತದೆ ಅದು ಒಳ್ಳೆದಕ್ಕೆ ಆಗ ಇವತ್ತು ನಾವು ಅಧಿಕಾರ ಕೊಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಆ ಕೆಲಸವನ್ನು ಅವರು ಮಾಡ್ತಾರೆ ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಈ ಸಂಬಂಧ ಹೇಳ್ತಾ ಯಾಕಂದ್ರೆ ಇವತ್ತು ಬಹುಶಃ ಕೆ ಕಿವಿ ಸೊಸೈಟಿ ಎಲೆಕ್ಷನ್ಗೆ ಯಾರು ನಿಪ್ಪಾಣಿ ತಾಲೂಕು ಚಿಕ್ಕೋಡಿ ತಾಲೂಕು ಅಥವಾ ಒಕ್ಕಾಕ್ ತಾಲೂಕು ಯಾರು ವೋಟಿಂಗ್ ಹಾಕಕ್ಕೆ ಬರೋಂಗಿಲ್ಲ ಎಲ್ಲ ಮುಖ್ಯ ತಾಲೂಕದ ಜನರು ಕೂಡ ಇದಕ್ಕೆ ವೋಟಿಂಗ್ ಹಾಕ್ಬೋದು ಹದಿನೈದು ಜನ ಏನ ಡೈರೆಕ್ಷನ್ ನಿಲ್ತಾರೆ ಎಲ್ಲ ಮುಖ್ಯ ತುಂಬದವರೇ ನಿಂತಿದ್ದಾರೆ ಯಾರು ಹೊರಗಿನ ಬಂದು ನಿಂತಿಲ್ಲ ಅಧ್ಯಕ್ಷಗರು ಉಪಾಧ್ಯಕ್ಷಗರು ಮುಖ್ಯ ಮುಖ್ಯತ್ವದವರೆ ನಿಂತಿದ್ದಾರೆ ಅದಕ್ಕೆ ಏನು ಅಪಪ್ರಚಾರವನ್ನ ಈಗಾಗಲೇ ಮಾಡ್ತಾರೆ ಹೊರಗಿನವ್ರು ಬಂದ ಚುನಾವಣೆ ಮಾಡ್ತಾರೆ ಅದಕ್ಕೆ ತಾವು ಯಾರು ಕಿವಿ ಕೊಡಕ್ಕೆ ಹೋಗ್ ಅಂತ ನಾನು ಹೆಸರನ್ನು ಹೇಳಿ ಬಯಸುತ್ತೇನೆ ಸಾಕಷ್ಟು ಇತ್ತೀಚೆಗೆ ಒಂದು ಅಪಪ್ರಚಾರ ಮಾಡಿ ನಾವು ಬಯಸುವಂತ ಏನು ಪ್ರಯತ್ನ ಮಾಡ್ತಾರೆ ಅದಕ್ಕೆ ತಾವ ಯಾರು ಕೂಡ ಕೀವಿ ಕೊಡಕ್ ಹೋಗ್ಬೇಡ ಯಾಕಂದ್ರೆ ಈಗಾಗಲೇ ಅವರು ಒಂದು ಹತಾಶ ಮನೋಭಾವದಿಂದ ತುಂಬದಲ್ಲಿ ಇಷ್ಟೊಂದು ಜನ ಬೆಂಬಲ ಸಿದ್ದೀಶ್ ಅವರ ಕೆಲಸ ಯಾರು ಕೂಡ ನಿರೀಕ್ಷೆ ಮಾಡಲಿಲ್ಲ ಅದನ್ನು ನೋಡಿ ಅವತ್ತು ಹಂಗ ಹಿಂಗ ಸ್ವಲ್ಪ ಎಲ್ಲ ಹೆಚ್ಚಾಗಿ ಮಾಡ್ತಾರೆ ಆದ್ರೆ ನಾವೆಲ್ಲ ಕೆಲಸದ ಮುಖಾಂತರ ಅದಕ್ಕೆ ಉತ್ತರ ಕೊಡೋಣ ಅಂತ ನಾನು ಹೇಳಿಕ್ ಬಯಸುತ್ತೇನೆ ಅದಕ್ಕೆ ಹೆಚ್ಚಾನ ಹೆಚ್ಚು ಮತಗಳನ್ನ ಹಾಕುವ ಮುಖಾಂತರ ತಾವೆಲ್ಲರೂ ಅಪ್ಪನ್ ಗೊಡಪ ಆಡ್ಲವ್ರಿಗೆ ಒಂದು ಬೆಂಬಲವನ್ನ ನೀಡಬೇಕು ಮುಂದಿನ ಜನ ತಮ್ಮ ಎಲ್ಲ ಸೇವೆ ಮಾಡಲಿಕ್ಕೆ ಸಹಕಾರ ಸಂಘದಿಂದ ಸಿಗುವಂತ ಎಲ್ಲ ಸೌಲಭ್ಯಗಳನ್ನು ನಮಗೆ ಮನೆ ಮನೆಗೆ ಬಂದು ಮುಗಿಸುವಂತ ವ್ಯವಸ್ಥೆ ಮಾಡ್ತಾರೆ ಅದಕ್ಕೆ ಆಗ ತಾವೆಲ್ಲರೂ ಯಾವ ರೀತಿ ಹಿಂದೆ ಪ್ರಚಾರ ಮಾಡಿದ ಅತಿಥಿ ಮಾಡೋಣ ಯಾಕಂದ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ದು ಸತೀಶ್ ಶಾರಕರು ಯಮಕೋಣಿ ಮಧ್ಯ ಕ್ಷೇತ್ರದ ಶಾಸಕರಾಗಿ ಹಲವಾರು ಇವತ್ತು ಪಾಶಾಪುರ್ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಇವತ್ತು ರೋಡ್ ಆಗಿರ್ಬೋದು ಗಟರ್ಗಳಾಗಿರ್ಬೋದು ಅನೇಕ ಸಮುದಾಯ ಭವನ ಶಾಲೆ ಕೊಠಡಿಗಳು ಹಾಸ್ಪಿಟಲ್ ಡಿಗ್ರಿ ಕಾಲೇಜು ಅನೇಕ ಅನುದಾನ ಕೂಡ ಮುಖಾಂತರ ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ವಿಧಾನ ಪರಿಷತ್ ಸದಸ್ಯ ಲಕಂಪು ಕೂಡ ಎಲ್ಲೆಲ್ಲಿ ಅವರಿಗೆ ಬೇಡಿಕೆ ಬಂದಿದ್ದಾವೆ ಅಲ್ಲೆಲ್ಲಿ ಸಮುದಾಯ ಮೂಲಗಳಾಗಿರ್ಬೋದು ಗುಡಿಗಳಿಗೆ ಆಗಿರ್ಬೋದು ರೋಡ್ ಆಗಿರ್ಬೋದು ಎಲ್ಲೆಲ್ಲಿ ಏನೇನು ಜನರು ಬೇಡಿಕೆ ಇಟ್ಟಿದ್ದಾರೆ ಅಥವಾ ಕ್ರೀಡೆಗಾಗಿರ್ಬೋದು ಯುವಕರಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ಅವರು ಕೂಡ ಸತತವಾಗಿ ಸಾಕಷ್ಟು ವರ್ಷಗಳಿಂದ ಅವ್ರು ಬಂದರು ಅದಕ್ಕೆ ಕಾವಣ ನಿಟ್ಟಿನಲ್ಲಿ ತಮ್ಮ ಇವತ್ತು ಆಶೀರ್ವಾದ ಇವತ್ತು ನಮಗೆ ಅತಿ ಅವಶ್ಯಕವಾಗುತ್ತೆ ಅದಕ್ಕೆ ಕಾವಣ ನಿಟ್ಟಿನಲ್ಲಿ ತಾವೆಲ್ಲರೂ ಬರುವಂಥ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಹುಕ್ಕೇರಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಹದಿನೈದು ಹದಿನೈದು ಜನ ಪೆನೆಂಟ್ ವೋಟಿಂಗ್ ಮಾಡಿ ತಮ್ಮ ಆಶೀರ್ವಾದನ ಮಾಡಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೀನಿ ಧನ್ಯವಾದ